ಸುಧೀರ್, ಇವಾಗ ಬಾಡಿಯಲ್ಲಿ ಶುಗರ್ಸ್ ಲೋ ಆಗ್ಬಿಟ್ರೆ ನಾವೇನೇನು ಮೆಜರ್ಸ್ನ ತಗೋಬೇಕು?
ಹಾಯ್. ಇದನ್ನು ನಾವು ಹೈಪೋಗ್ಲೈಸಿಮಿಯಾ ಅಂತ ಹೇಳ್ತೀವಿ. Blood sugar level less than seventy ಆದಾಗ ಹೈಪೋಗ್ಲೈಸಿಮಿಯಾ ಆಗುತ್ತೆ, ಸ್ಪೆಷಲಿ ಡಯಾಬಿಟಿಕ್ಸಲ್ಲಿ. ಸೊ ಇದು ಆದಾಗ ಯಾರು ಪೇಷಂಟ್ ಇರ್ತಾರೆ ಅವರಿಗೆ ಮತ್ತು ಅವ್ರ ಜೊತೆ ಯಾರು ಇರ್ತಾರಲ್ಲ ಮನೆಯಲ್ಲಿ, ಅವರಿಗೂ ಇದರ ಲಕ್ಷಣಗಳು ಗೊತ್ತಿರಬೇಕು. ಮೇನ್ಲಿ ಏನಾಗುತ್ತೆ, ಟಯರ್ಡ್ನೆಸ್ ಅಥವಾ ಸ್ವಲ್ಪ ತಲೆ ಸುದ್ದಂಗೆ ಆಗೋದು, ಗಿಡ್ಡಿನೆಸ್ ಆದಂಗೆ ಆಗೋದು, ಅಥವಾ ಪಾಲ್ಪಿಟೇಷನ್ ಅಂತೀವಿ, ಎದೆ ಬಡಿತ ಜಾಸ್ತಿ ಬಡ್ಕೊಂಡಂಗೆ ಆಗೋದು, ಅಥವಾ ಸ್ವೆಟ್ಟಿಂಗು. ಅದು ಬಿಟ್ಟರೆ ಕಣ್ಣಲ್ಲೆಲ್ಲ ಬ್ಲರ್ಡ್ ವಿಷನ್ ಥರ ಆಗುತ್ತೆ, ಅಥವಾ ಕನ್ಫ್ಯೂಷನ್, ಇವೆಲ್ಲ ಆಗೋ ಲಕ್ಷಣಗಳು ಇರುತ್ತೆ. ಇದು ಆದಾಗ ಲಕ್ಷಣಗಳು ಇಬ್ಬರಿಗೂ ಗೊತ್ತಿದ್ರೆ ಅವರು ಪ್ರಾಪರ್ ಮೆಜರ್ಸ್ನ ತಗೋಬಹುದು. ಇದು ಮ್ಯಾನೇಜ್ ಮಾಡೋಕ್ಕೆ ರೂಲ್ ಆಫ್ ಫಿಫ್ಟೀನ್ ಅಂತ ಒಂದು ಫಾಲೋ ಮಾಡಬೇಕು.
ರೂಲ್ ಆಫ್ ಫಿಫ್ಟೀನಾ ಅಂದ್ರೆ ಏನು?
ರೂಲ್ ಆಫ್ ಫಿಫ್ಟೀನ್ ಅಂದರೆ ಈಗ first fifteen grams of carbohydrate ಸ್ನ್ಯಾಕ್ಸ್ನ ಕೊಡಬೇಕು. ಅದಾದಮೇಲೆ ಫಿಫ್ಟೀನ್ ಮಿನಿಟ್ಸ್ ವೇಟ್ ಮಾಡಬೇಕು. ಸಪೋಸ್ ಸಿಂಪ್ಟಮ್ಸ್ ಏನಾದರೂ ರಿಸಾಲ್ವ್ ಆಗಲಿಲ್ಲ ಅಂದರೆ ಮತ್ತೆ ಫಿಫ್ಟೀನ್ ಗ್ರಾಮ್ಸ್ ಆಫ್ ಕಾರ್ಬೋಹೈಡ್ರೇಟ್ಸ್ನ ಸ್ನ್ಯಾಕ್ಸ್ ಥರ ಕೊಡಬೇಕು. ಈಗ ಫಿಫ್ಟೀನ್ ಗ್ರಾಮ್ಸ್ ಆಫ್ ಕಾರ್ಬೋಹೈಡ್ರೇಟ್ಸ್ ಹೇಗೆ ಸಿಗುತ್ತೆ ಅಂದರೆ one table spoon one table spoon of sugar, ಅದನ್ನು ಡೈರೆಕ್ಟ್ ಆದರೂ ತಿನ್ನಿಸ್ಬೋದು, ಇಲ್ಲಾಂದರೆ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಕೊಟ್ಟರೆ ಸರಿಯಾಗುತ್ತೆ. ಇಲ್ಲಾಂದರೆ one table spoon of honey, ಜೇನುತುಪ್ಪ ಇರುತ್ತಲ್ಲ ಅದನ್ನು ಕೊಡ್ಬೋದು. ಇಲ್ಲಾಂದರೆ half cup of fruit juice ಅದು ಕೊಟ್ಟರು ಸರಿಯಾಗುತ್ತೆ. ಇಲ್ಲಾಂದರೆ ಗ್ಲೂಕೋಸ್ದು ಟ್ಯಾಬ್ಲೆಟ್ಸ್ ಅಂತ ಬರುತ್ತೆ ಅಥವಾ ಪೌಡರ್ ಸಿಗುತ್ತೆ, ಅದನ್ನು ಡೈರೆಕ್ಟ್ ಇಲ್ಲಾಂದರೆ ನೀರಲ್ಲಿ ಮಿಕ್ಸ್ ಮಾಡಿ ಕೊಟ್ಟರೆ ಫಿಫ್ಟೀನ್ ಗ್ರಾಮ್ ಕಂಪ್ಲೀಟ್ ಆಗುತ್ತೆ.
ಈಗ ಎಷ್ಟೊಂದು ಜನ ಪಾಕೆಟಲ್ಲಿ ಚಾಕ್ಲೇಟ್ಸ್ ಇಟ್ಕೊಂಡು ಹೋಗ್ತಿರ್ತಾರಲ್ವಾ, ಶುಗರ್ ಲೋ ಆದ್ರೆ ತಿನ್ಬಿಡೋಣ ಅಂತ, ಅದು ಹೆಲ್ಪ್ ಆಗುತ್ತಾ?
ಚಾಕ್ಲೇಟ್ಸ್ ಒಂದು ಪ್ರಾಬ್ಲಮ್ ಏನಂದರೆ ಅದರಲ್ಲಿ ಫ್ಯಾಟ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ಅದರಿಂದಾಗಿ ಅದು ಇರೋ ಗ್ಲೂಕೋಸ್ನು ಅಬ್ಸಾರ್ಪ್ಷನ್ ಮಾಡೋದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಮಾಡುತ್ತೆ. ಆಮೇಲೆ ಚಾಕ್ಲೇಟ್ಸ್ ತಿನ್ನೋದ್ರಿಂದ ಅಷ್ಟು ಕ್ವಿಕ್ ಆಗಿ ಶುಗರ್ ರೈಸ್ ಆಗಲ್ಲ. ಅದ್ರ ಬದಲು ಕ್ಯಾಂಡೀಸ್ ಅಂತ ಸಿಗುತ್ತಲ್ಲ, ಕ್ಯಾಂಡೀಸ್ ಇಟ್ಕೊಂಡ್ಬಿಟ್ರೆ ಹೆಲ್ಪ್ ಆಗುತ್ತೆ.
ಓಕೆ, ಸೊ ಇದೆಲ್ಲ ಮೆಷರ್ಸ್ ತಗೊಂಡ್ ಆದ್ಮೇಲೆ ನಮಗೆ ಮತ್ತೆ ಹೈಪೋಗ್ಲೈಸಿಮಿಯಾ ಆಗಬಾರ್ದು ಅಂದ್ರೆ ನಾವ್ ಏನ್ ಮಾಡಬೇಕು?
ಒಂದ್ಸಲ ಸಿಂಪ್ಟಮ್ಸ್ ಎಲ್ಲ ರಿಸಾಲ್ವ್ ಆದಮೇಲೆ ಅವರಿಗೆ ರೆಗ್ಯುಲರ್ ಮೀಲ್ಸ್ನ ಕೊಡಬೇಕು. ಅಂದರೆ ಅದರಲ್ಲಿ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಅಂತೀವಲ್ಲ, ಅದು ಇದ್ರೆ ಬೆಟರ್. ಅದು ಮತ್ತೆ ಹೈಪೋಗ್ಲೈಸಿಮಿ ಆಗದೇ ಇರೋಂಗೆ ನೋಡ್ಕೊಳ್ಳುತ್ತೆ.
Okay, thank you.